ಗದಗ-ಕಳಸಾಪುರ ರಸ್ತೆಯಲ್ಲಿರುವ ನೂತನ ನಂಜನಗೂಡು ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಶಾಖಾ ಮಠದ ಲೋಕಾರ್ಪಣೆ. ಗದಗ-ಕಳಸಾಪುರ ರಸ್ತೆಯಲ್ಲಿರುವ ನೂತನ ನಂಜನಗೂಡು ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಶಾಖಾ ಮಠದ ಲೋಕಾರ್ಪಣೆ ಮೇ ಮೂವತ್ತು ಹಾಗೂ ಮೂವತ್ತೊಂದು ರಂದು ಮಂತ್ರಾಲಯ ಮಠದ ಪೀಠಾಧಿಪತಿ ಒಂದು ನೂರು ಎಂಟು ಶ್ರೀ ಸುಬುಧೇಂದ್ರ ತೀರ್ಥರ ನೇತೃತ್ವದಲ್ಲಿ ನಡೆಯಲಿದೆ ಎಂದು ಮಾಜಿ ಶಾಸಕ ಡಿಆರ್ ಪಾಟೀಲ ತಿಳಿಸಿದರು. ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶ್ರೀ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ, ಭಕ್ತರ ಕೋರಿಕೆಯನ್ನು ಬೃಂದಾವನದಲ್ಲಿ ಕುಳಿತು ಆಶೀರ್ವಾದ ಮಾಡುತ್ತಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಶಾಖಾ ಮಠ ಗದಗ ಭಾಗದಲ್ಲಿ ನಿರ್ಮಾಣವಾಗುತ್ತಿರುವುದು ಸಂತಸದ ಸಂಗತಿಯಾಗಿದೆ ಎಂದರು.
ಎಲ್ಲ ಪತ್ರಿಕಾ ಸ್ನೇಹಿತರೆ, ದೃಶ್ಯ ಮಾಧ್ಯಮದ ಸ್ನೇಹಿತರೆ, ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಕಟ್ಟಡ ಸಮಿತಿಯ ಸದಸ್ಯರೇ ಮತ್ತು ಆರ್ಯವೈಶ್ಯ ಸಮಾಜದ ಎಲ್ಲ ನಮ್ಮ ಹಿತೈಷಿ ಬಂಧುಗಳು, ಎಂಟು ವರ್ಷದ ಹಿಂದೆ ಭೂಮಿ ಪೂಜೆ ಪ್ರಾರಂಭ ಮಾಡಿದ್ವಿ ಅಲ್ಲಿ. ಆವಾಗ ಇದು ಒಂದು ಬೃಂದಾವನ ಆಗ್ತದಂತ ನನ್ನ ಕಲ್ಪನೆ ಇತ್ತು. ನನಗೆ ಮೊನ್ನೆ ಹೋದಾಗ ಗೊತ್ತಿದು ಮಂತ್ರಾಲಯ ಶಾಖಾ ಮಠ ಆಗ್ತದೆ ಅಂಥೇಳಿ. ಭಾಳ ಖುಷಿ ಆಯಿತು. ಮಂತ್ರಾಲಯದ ಶಾಖಾ ಮಠ ಆದರೆ ಮಂತ್ರಾಲಯ ಮಠದೊಳಗೆ ಕಾರ್ಯಕ್ರಮಗಳು ಯಾವ ರೀತಿ ನಡೀತಾವೋ ಅದೇ ರೀತಿ ಇಲ್ಲಿ ಶಾಖಾ ಮಠದೊಳಗೂ ನಡೀತಾವೆ. ಮತ್ತು ಮಂತ್ರಾಲಯದ ಶ್ರೀಗಳು ಮೊನ್ನೆ ಹೋದಾಗ ಹೇಳಿದರು, ನಮ್ಮ ಕಿರೀಟಗಿರಿ ಗ್ರಾಮದೊಳಗೆ ಆ ಇಡೀ ಗ್ರಾಮ ಅವ್ರ ಮಠಕ್ಕೆ ಇದಾಗಿತ್ತು, ದತ್ತಾಗಿತ್ತು. ಅಲ್ಲಿ ದೇಸಾಯರು ಅವ್ರ ಮಗನ ಸತ್ ಮಗನ ಬದುಕಿಸಿಕೊಟ್ರು ಆಗಿನ ಗುರುಗಳು ಅಂಥೇಳಿ ಆ ಇಡೀ ಊರನ್ನು ಅವ್ರಿಗೆ ದಾನ ಮಾಡಿಕೊಟ್ಟಿದ್ದರು. ಅಲ್ಲಿ ಒಂದು ವಿಶೇಷವಾದ ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ಆ ಪ್ರದೇಶದೊಳಗಿದ್ದಂಥ ಕೆಲವು ಮನೆಗಳನ್ನು ಅವ್ರ ಜಾಗದಾಗ ಅವರಿದ್ದರೂ ಸಹಿತ ಅವ್ರನ್ನೆಲ್ಲ ಖರೀದಿ ಮಾಡಿ ತಮ್ಮ ಕಬ್ಜಾ ತೊಗೊಂಡಾರೆ. ಈಗ ಮೊನ್ನೆ ಹೋದಾಗ ಅಲ್ಲೊಂದು ವಸತಿ ಶಾಲೆ ಮತ್ತು ಏನೇನೋ ಮಾಡ್ತೀವಿ, ಅಲ್ಲೊಂದು ಒಳ್ಳೆ ಕ್ಷೇತ್ರ ಆಗುವಂಗೆ ಮಾಡ್ತೀವಿ ಅದನ್ನು ಅನ್ನುವಂಥ ಮಾತನ್ನು ವ್ಯಕ್ತ ಮಾಡಿದರು. ಅದಕ್ಕಿಂತ ಹೆಚ್ಚು ನಮಗೆ ಅದು ಶಾಖಾ ಮಠ ಆಗಿರೋದ್ರಿಂದ ಈ ಭಾಗದೊಳಗೆ ಎಲ್ಲೇ ಬರಲಿ ಅವರು ಶ್ರೀಗಳು ಗದಗ ವಸತಿ ಮಾಡ್ತಾರೆ. ಗದಗ ವಸತಿ ಮಾಡಿದಾಗ ಸ್ವಾಭಾವಿಕವಾಗಿ ಅಂಥವ್ರು ಬಂದು, ಏ ಪ್ರಕಾಶ್ ಇಲ್ಲಿ ಬಾರು, ನೀ ಬಾ ಇಲ್ಲಿ, ಅಂಥವ್ರು ಬಂದು ವಸ್ನೆ ಇಲ್ಲಿ ಆಗಾಗ ನಮಗೆ ದರ್ಶನ ಆಶೀರ್ವಾದ ಮಾಡುವುದರಿಂದ ನಮ್ಮ ಲೋಪದೋಷಗಳನ್ನು ತಿದ್ದುಕೊಂಡು ನಾವು ನಮ್ಮ ಬದುಕು ಸಾಗಿಸ್ಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಆ ಹಿನ್ನೆಲೆಯೊಳಗೆ ಈ ಶಾಖಾ ಮಠದ ಉದ್ಘಾಟನಾ ಸಮಾರಂಭ ಭಾಳಷ್ಟು ಮಹತ್ವ ಪಡೀತದೆ. ಅದಕ್ಕೆ ದಯವಿಟ್ಟು ತಾವು ನಿಮ್ಮ ಪತ್ರಿಕೆಗಳ ಮುಖಾಂತರ ಇದರ ಬಗ್ಗೆ ವಿಶೇಷ ಲೇಖನಗಳನ್ನು ನಾವು ನೀವು ಬರೆದು ಜನರ ಮನಸ್ಸಿನೊಳಗೆ ಸರಿಯಾಗಿ ಫಿಕ್ಸ್ ಆಗುವಂಗೆ ತಾವು ಪ್ರಯತ್ನ ಮಾಡಬೇಕು. ಮುಂದಿನ ಮೇ ಮೂವತ್ತು, ಮೂವತ್ತೊಂದು, ಮೂವತ್ತಕ್ಕೆ ಬರ್ತಾರೆ ಶ್ರೀಗಳು. ಮೂವತ್ತೊಂದನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಆಗ್ತದೆ. ಮೂವತ್ತೊಂದನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಮತ್ತು ಮೂವತ್ತರ ಕಾರ್ಯಕ್ರಮಕ್ಕೆ ನಮಗೆ ಎಲ್ಲ ಭಕ್ತರು ಬಂದು ಶ್ರೀಗಳ ದರ್ಶನ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅನ್ನೋದು ನಮ್ಮ ಸದಿಚ್ಛೆ. ಆದರೆ ಎಲ್ಲರಿಗೂ ಮುಟ್ಟಕ್ಕಾಗೋದಿಲ್ಲ, ನಿಮ್ಮ ಮುಖಾಂತರ ನಾವು ಮುಟ್ಟಬೇಕು. ಅದಕ್ಕೆ ತಮ್ಮ ವಿಶೇಷ ಸಹಾಯ ಸಹಕಾರವನ್ನು ನಾವು ಅಪೇಕ್ಷೆ ಮಾಡ್ತೀವಿ. ಈ ರಾಘವೇಂದ್ರ ಸ್ವಾಮಿಗಳ ಮಠ ಯಾವ ಜಾತಿ ಮತ ಧರ್ಮ ಇದೆಲ್ಲ ಮೀರಿ ನಿಂತಿದ್ದು. ಎಲ್ಲ ಜಾತಿಯವರು ನಡ್ಕೋತಾರೆ, ಎಲ್ಲ ಧರ್ಮದವರು ನಡ್ಕೋತಾರೆ. ಮುಸಲ್ಮಾನರು ಸಹಿತ ಅದಕ್ಕೆ ನಡ್ಕೊಳ್ಳೋದನ್ನು ನಾವು ನೋಡಿದ್ವಿ ದಣ್ಯರ. ಖರೇನ ಭಾರಿ ಇದನ್ನಿಸ್ ನಮ್ಮ ಸಿದ್ಧಾರೂಢರ ಮಠ ಇದ್ದಂಗೆ ಅದು ರಾಘವೇಂದ್ರ ಸ್ವಾಮಿಗಳ ಮಠನೂ ಸಹಿತ ಎಲ್ಲರಿಗೂ ಅತೀತವಾಗಿ ಇದ್ದದ್ದು. ಯಾರು ತಮ್ಮ ಬದುಕನ್ನು ರೂಪಿಸ್ಕೋಬೇಕು ಅಂತ ಅಪೇಕ್ಷೆ ಪಡ್ತಾರೋ ಅವರಿಗೆ ಅಲ್ಲಿ ಸೂಕ್ತ ಮಾರ್ಗದರ್ಶನ ಸಿಕ್ಕ ಸಿಗ್ತದೆ, ಅವರ ಆಶೀರ್ವಾದ ಸಿಕ್ಕ ಸಿಗ್ತದೆ ಅನ್ನುವಂಥ ಭರವಸೆ ನಮಗೆಲ್ಲರಿಗೂ ಐತಿ. ಮತ್ತು ಇವತ್ತು ನಮ್ಮ ದೇಶಕ್ಕೆ, ನಮ್ಮ ದೇಶ ಅಷ್ಟೇ ಯಾಕೆ, ಈ ಜಗತ್ತಿಗೆ ಈ ಜಾತಿ ಮತ ಪಂಥ ಧರ್ಮಗಳ ಆಚೆಗೆ ನಿಂತು ನೋಡುವಂಥ ಸಮುದಾಯಗಳು ಡೆವಲಪ್ ಆಗಬೇಕಾಗಿದೆ ಈಗ. ಇಲ್ಲ ಅಂದರೆ ಯಾರ್ಯಾರೇನೂ ತಮ್ಮ ಸಂಕುಚಿತ ಭಾವದಿಂದ ಏನೇನೋ ಮಾಡಿ ನಮ್ಮ ನಮ್ಮೊಳಗೆ ಜಗಳ ಹಚ್ಚಿಬಿಡ್ತಾರೆ. ಈಗ ನೋಡಿರಿ, ಆ ಯುಕ್ರೇನ್ ವಾರ್ ನೋಡ್ತೀರಿ ನೀವು, ರಷ್ಯಾ, ಏನು ಎಲ್ಲ ವಿಚಿತ್ರ ಅನ್ನಿಸ್ಬಿಡ್ತಾವೆ. ಆ ನ್ಯಾಟೋ ಮೆಂಬರ್ಶಿಪ್ ನಾವು ಮಾಡ್ಕೊಳ್ಳೋದಿಲ್ಲಪ್ಪ ಅಂದ್ಬಿಟ್ಟಿದ್ರೆ ಮುಗಿದೋಗಿತ್ತು ಇವ್ರು ನ್ಯಾಟೋದವರು. ಆ ವಾರ ಆಗ್ತಿದ್ದಿಲ್ಲ, ಆ ವಾರ ಆಗಿರಲಿಲ್ಲ ಅಂದರೆ ನಮ್ಮ ತೈಲ ಬೆಲೆ ಹೆಚ್ಚಾಗ್ತಿದ್ದಿಲ್ಲ, ನಮ್ಮ ಇವು ಕಾಳಕಡಿ ಬೆಲೆ ಹೆಚ್ಚಾಗ್ತಿದ್ದಿಲ್ಲ, ಜಗತ್ತಿಗೆ ಇಷ್ಟು ಅನುಕೂಲ ಆಗ್ತಿತ್ತು. ಅವರ ದುರ್ಬುದ್ಧಿಗೆ ನಾವು ನೀವು ಸಹಿತ ಸಂಬಂಧ ಇಲ್ಲದವರು ಸಹಿತ ಸಫರ್ ಆಗುವಂಥ ಒಂದು ವ್ಯವಸ್ಥೆ ಐತಿ. ಅದಕ್ಕೆ ಈಗ ನಾವೆಲ್ಲ ಒಂದು ಅನ್ನುವಂಥ ಭಾವವನ್ನು ಬೆಳೆಸುವಂಥ ಕೇಂದ್ರಗಳು ಹೆಚ್ಚೆಚ್ಚು ಜಗತ್ತಿನಲ್ಲಿ, ವಿಶೇಷವಾಗಿ ನಮ್ಮ ದೇಶದಲ್ಲಿಯೂ ಬೇಕಾಗಿದೆ. ಯಾಕಂದ್ರೆ ನಮ್ಮ ದೇಶದೊಳಗೆ ನಾವು ಒಂದು ಅನ್ನುವಂಥ ಭಾವವನ್ನು ಬೆಳೆಸಿಕೊಳ್ಳುವಂಥ ಪರಂಪರೆಯೊಳಗೆ ನಾವು ಬಂದೀವಿ. ಆದರೆ ನಮ್ಮಂಥವರು ತಮ್ಮ ಸ್ವಾರ್ಥ ಗುರಿ ಸಾಧನೆಗಾಗಿ ನಾವು ಜನರನ್ನು ಒಡ್ಕೋತಾ ಇರ್ತೀವಿ, ಸಮುದಾಯಗಳನ್ನು ಒಡ್ಕೋತಾ ಇರ್ತೀವಿ. ಆ ಧರ್ಮದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ಒಡ್ಕೋತಾ ಇದ್ದರೆ ನಮ್ಮದು ಗುರಿ ಮುಟ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಸ್ವಾರ್ಥದ ಆಸೆಗೆ ನಾವು ಈ ಕೆಲಸ ಮಾಡ್ತೀವಿ. ಅದಕ್ಕೆ ಅದು ಆಗಲಾರ್ದಂಗೆ ಹೀಗೆ ಈ ಪ್ರಭಾವ ಬೀರುವಂಥ ಪೀಳಿಗೆ ಎಲ್ಲ ನಾಯಕರಿಗೂ ಮತ್ತು ಮುಂದಿನ ಪೀಳಿಗೆಯ ನಾಯಕರಿಗೆ ನಾವೆಲ್ಲ ಒಂದು, ಮನುಷ್ಯ ಕುಲ ಒಂದು ಅನ್ನುವಂಥ ಒಂದು ಭಾವ ಬೆಳೆಯುವ ಹಾಗೆ ಒಂದು ಮನಸ್ಥಿತಿ ನಿರ್ಮಾಣ ಆಗಬೇಕು ಅಂದರೆ ಇಂಥ ಕೇಂದ್ರಗಳ ಅವಶ್ಯಕತೆ ಹೆಚ್ಚದ. ನಾವು ಪುಣ್ಯವಂತರು, ಗದಗ ಜಿಲ್ಲೆಯ ಜನ, ಗದಗ ಬೆಟಗೇರಿ ಜನ, ನಾವು ಪುಣ್ಯವಂತರು. ನಮ್ಮ ಪೂರ್ವಜರೇ ನಮ್ಗೆ ವೀರನಾರಾಯಣ ಟೆಂಪಲು, ತ್ರಿಕಟೇಶ್ವರ ಟೆಂಪಲು, ಜುಮಾ ಮಸ್ಜಿದ್ಗೆ ಒಂದೇ ಟ್ರಸ್ಟ್ ಮಾಡಿ ಹಿಂದೂ ಮುಸಲ್ಮಾನರನ್ನು ಒಳಗೊಂಡಂಥ ಒಂದೇ ಟ್ರಸ್ಟು ಹದಿನೆಂಟುನೂರ ಎಂಬತ್ನಾಲ್ಕರಾಗ ಮಾಡ್ಯಾರ. ಹದಿನೆಂಟುನೂರ ಎಂಬತ್ನಾಲ್ಕರಾಗ ಮಾಡಿ ಇಲ್ಲಿವರೆಗೆ ಅದು ಇನ್ನೂ ಮುಂದುವರೆದು ಬಂದದ. ಹಾಗಾಗಿ ನಾನು ತಪ್ಪು ತಿಳ್ಕೊಬಾರದು ತಾವು. ನಾನು ಭಾಳ ಹೆಮ್ಮೆಯಿಂದ ಹೇಳ್ತಿದ್ದೆ, ಆದ್ವಾನಿಯವ್ರ ರಥಯಾತ್ರೆ ಆದಾಗ ಇಡೀ ದೇಶದೊಳಗೆ ಎಲ್ಲ ನಗರ ಪ್ರದೇಶದೊಳಗೆ ಕೋಮು ಗಲಭೆ ಆದವು. ಆದ್ರೆ ಗದಗ ಬೆಟಗೇರಿ ಶಾಂತವಾಗಿತ್ತು. ಯಾಕೆ? ನಮ್ಮ ಪೂರ್ವಜರು ಹಾಕಿಕೊಟ್ಟಂಥ ಆ ದಾರಿ, ನಾವೆಲ್ಲ ಒಂದು ಅನ್ನುವಂಥ ಭಾವ ಏನಿದೆಯಲ್ಲ, ಆ ಭಾವದಿಂದಾಗಿ ನಾವು ಭಾಳ ಆರಾಮಾಗಿ ಇರುವಂಥ ಒಂದು ವ್ಯವಸ್ಥೆ ಆಯಿತು. ಈಗ ಈ ಭಾವ ಈ ಇಪ್ಪತ್ತೊಂದನೇ ಸೆಂಚುರಿಗೆ ಭಾರಿ ಅವಶ್ಯವಂತ. ಅದಕ್ಕೆ ತಮ್ಮ ಸಹಕಾರ, ತಮ್ಮ ಬೆಂಬಲ ಇಂಥ ಸಂಘ ಸಂಸ್ಥೆಗಳಿಗೆ ಹೆಚ್ಚಿರಬೇಕು. ಈ ಭಾವ ಬೆಳೀಲಿಕ್ಕೆ ಅನುಕೂಲ ಆಗುವ ಹಾಗೆ ತಮ್ಮ ಕಾಲಮ್ಗಳು ಹೆಚ್ಚು ಉಪಯೋಗ ಆಗಬೇಕು. ಅಂದ್ರೆ ನಮ್ಮ ನಿಮ್ಮ ಬದುಕು ಸುಧಾರಿಸ್ತತಿ, ಇಲ್ಲಾಂದ್ರೆ ನಾವೆಲ್ಲ ತೊಂದರೆ ಬರ್ತೀವಿ. ಯಾರೋ ಏನೋ ಮಾಡೋದಕ್ಕೆ ನಾವು ಸಂಬಂಧ ಇಲ್ದವರೆಲ್ಲ ತೊಂದರೆಗೆ ಒಳಪಡ್ತೀವಿ. ಅದಕ್ಕೆ ಅದು ಆಗಲಾರ್ದಾಗೆ ನೋಡುವಂಥ ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಐತಿ, ನಮ್ಮ ಮೇಲೆ ಐತಿ, ಎಲ್ಲರ ಮೇಲೆ ಐತಿ. ನಿರ್ಣಾಯಕ ಪಾತ್ರವನ್ನು ಆಡುವಂಥ ಎಲ್ಲ ನಾಯಕರ ಮೇಲೂ ಐತಿ ಇದು ಅನ್ನುವಂಥ ಮಾತನ್ನು ವ್ಯಕ್ತ ಮಾಡಿ ಈ ಪುಣ್ಯ ಪ್ರಸಂಗ ನಮಗೇನೋ ಹಿಂದಿನ ಪೂರ್ವಜರ ಪುಣ್ಯ ಅಂಥೇಳಿ ನಾನು ಭಾವನೆ ಮಾಡ್ಕೊಂಡಿದ್ದೀನಿ. ಅವರು ಶಾಖಾ ಮಠ ಗದಿನ ಮಾಡಬೇಕು ಅಂತ ಅಪೇಕ್ಷೆ ಪಟ್ಟಿದ್ದು ವಿಚಿತ್ರ ಅಲ್ಲ, ಅದು ನಮಗೆ ಭಾಳ ಅನುಕೂಲ ಅದು ಆ ದೃಷ್ಟಿಯಿಂದ. ಅದಕ್ಕೆ ದಯವಿಟ್ಟು ತಾವು ಹೆಚ್ಚು ಪ್ರಚಾರ ಇದ್ರ ಬಗ್ಗೆ ಮಾಡಬೇಕು. ನಿಮ್ಮ ಕಾಲಮ್ನೊಳಗೆ ಬೇರೆ ಬೇರೆ ಸ್ಟೋರೀಸು ಅವು ಇವು ಮಾಡಬೇಕು ನೀವು. ಭಾಳ ಜನರಿಗೆ ಪ್ರಭಾವ ಆಗ್ಯದ ಅವ್ರದ್ದು, ಅವ್ರ ಪ್ರಭಾವ ಭಾಳ ಜನರಿಗೆ ಆಗಿದೆ. ಬೇರೆ ಬೇರೆ ಜಾತಿ, ಮತ, ಪಂಥ, ಧರ್ಮದವರಿಗೆ ಆ ಪ್ರಭಾವ ಆಗಿದ್ದಂಥ ಘಟನೆಗಳು ತಮಗೆ ಗೊತ್ತಾಗ್ತವೆ. ಅವನ್ನ ನೀವು ನಿಮ್ಮ ಪತ್ರಿಕೆ ಮುಖಾಂತರ ಪ್ರಸಾರ ಮಾಡಿ, ನಾ ಇವೆಲ್ಲ ನಾವೆಲ್ಲ ಒಂದಪ್ಪ, ಅನ್ನುವಂಥ ಒಂದು ವಾತಾವರಣ ಸೃಷ್ಟಿ ಮಾಡುವಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ಕಾಣಿಕೆಯನ್ನು ನೀಡೋಣ ಅಂಥೇಳಿ ನಾನು ಕಳಕಳಿ ಭಿನ್ನ ಮಾಡ್ಕೋತೀನಿ. ನನಗೆ ಭಾಳ ಖುಷಿ ಆಯ್ತು ಅವತ್ತು. ಇವರು ಪಾಪ ಹುಬ್ಬಳ್ಳಿಯವರು, ನಮ್ಮ ದಣ್ಯರು, ಆಮೇಲೆ ಆರ್ಯ ವೈಶ್ಯ ಸಮಾಜದವರು, ಮತ್ತು ನಮ್ಮ ಗೋಪಾಲ್ ಅವರು, ಇವರ ಭಾಳ ನನ್ನ ಗುದ್ಲಿ ಪೂಜೆಗೆ ಹೋಗಿದ್ದು ನಾನು. ಮತ್ತು ಮೊನ್ನೆೊಮ್ಮೆ ಅದನ್ನು ಇದನ್ನು ಮಾಡೋಕ್ಕೆ ಕರಿಬೇಕು, ಆಮಂತ್ರಣ ಕೊಡೋಕೆ ಕರಿಬೇಕು ಅಂತ ನಮ್ಮನ್ನು ನೆನಪಿಟ್ಟು ಕರೆದ್ರು.
ಆಮಂತ್ರಣ ಆಮಂತ್ರಣ
ನಮ್ಮನ್ನು ಗೌರವಾಧ್ಯಕ್ಷರು ಅಂತ ಇಟ್ಟಾರ ಅಂತೇಳಿ ಕರೆದ್ರು. ಆದರೆ ಅದನ್ನೆಲ್ಲ ನೋಡಿ ನನಗೆ ನಿಜವಾಗಿಯೂ ಭಾಳ ಖುಷಿ ಆಯಿತು. ಆವಾಗ ಆ ಪ್ರಸಂಗದಾಗ ನಮ್ಮ ಗೋಪಾಲ್ ಅವರು ಏನು ಪ್ರೇರಣೆ ನೀಡ್ತಾರೆ ನೋಡ್ರಿ. ಆ ಮೂರು ಮೂರು ದಿವಸ ಅಂತಿತ್ತು ಮೊದಲ, ಮೂರು ದಿವಸ ಆಗೋದಿಲ್ಲ ಅಂದರು ಸ್ವಾಮಿಗಳು, ಎರಡೇ ದಿವಸ ಬರ್ತೀನಿ, ಮತ್ತು ಮುಂದೆ ಬಂದ ಬರ್ತೀನಿ ಅಲ್ಲಿ ನಿಮ್ಮ ಕಡೆ ಅಂತ. ಮೂರು ದಿವಸದ ಪ್ರಸಾದ ಎಲ್ಲ ನಂದ ವ್ಯವಸ್ಥೆ, ಬೇರೆಯವ್ರಿಗೆ ಕೇಳಬೇಡ್ರಿ ನೀವು, ನಾನು ಕ ಕೊಡ್ತೀನಿ. ಈಗಾಗಲೇ ಯಾರಾದರೂ ಹೇಳಿದ್ರೆ ಅದನ್ನು ಅವ್ರು ಮಾಡಲಿ, ಉಳಿದಿದ್ದೆಲ್ಲ ನಾನೇ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ಕೊಟ್ಟರು ಅವರು. ಅಷ್ಟೇ ಅಲ್ಲ, ಏನೋ ನಾವು ಪುಣ್ಯಾತ್ಮ ನೋಡ್ರಿ, ನೀವು ಎಣ್ಣೆ ಗಿಣ್ಣಾಗ ಮಾಡಿರಿ ಮತ್ತು ತುಪ್ಪದಾಗ ಮಾಡ್ಬೇಕಲ್ಲ ಅಂತೇಳಿ ಹೇಳಿದ್ರು. ಅಂದ್ರೆ ಆ ರಾಘವೇಂದ್ರ ಸ್ವಾಮಿಗಳು ಯಾರ್ಯಾರಿಗೆ ಏನೇನು ಪ್ರೇರಣೆ ಕೊಡ್ತಾರೋ ಅವರ ಅನುಭವದ ಮೇಲೆ ಅದು ಪ್ರೇರಣೆ ಸಿಗ್ತದೆ. ಹಂಗೆ ಸಾಕಷ್ಟು ಇವರಿಗೆ ಅನುಕೂಲ ಆಗಿದೆ. ಆ ಮಠಕ್ಕೆ ಒಟ್ಟು ಸುಮಾರು ಒಂದು ಮೂರು ಕೋಟಿ ರೂಪಾಯಿ ಖರ್ಚಾಗ್ಯದಲ್ಲ, ಒಂದು ಒಂದು ಎಪ್ಪತ್ತು ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗ್ಯದ.
ಒಂದು ಎಪ್ಪತ್ತು
ಅದ್ರಾಗ ಐವತ್ತು ಲಕ್ಷ ಮಠದವರು ಕೊಟ್ಟಾರೆ. ಉಳಿದಿದ್ದೆಲ್ಲ ಈ ಸ್ನೇಹಿತರು ತಾವ
ಜನರ ಭಕ್ತರಿಂದನೇ.
ವೈಶ್ ವೈಶ್ಯ ಸಮುದಾಯ ಅಂದ್ರೆ ದುಡ್ಡು ಶ್ರೀಮಂತರ ಅವರಲ್ಲ, ನಮ್ಮ ಬ್ರಾಹ್ಮರು ಬುದ್ಧಿವಂತರು, ಇವರು ಶ್ರೀಮಂತರು. ಹಿಂಗಾಗಿ ಅದಕ್ಕೇನು ಭಾಳ ತಲೆ ಕೆಡಿಸ್ಕೊಳ್ಳೋ ನಾವು ಅವಶ್ಯಕತೆ ಇಲ್ಲ.
ಶಿರಹಟ್ಟಿ ಅವರು ಜಾಗ
ರಿಸರ್ವ್ ರಿಸರ್ವ್ ಬ್ಯಾಂಕ್ ಇದ್ದಂಗೆ ನಮ್ಗೆ, ನಾವೆಲ್ಲ ಸಾಲ ತೊಗೊಳೋರು.
ಗೌಡ್ರ, ಶಿರಹಟ್ಟಿ ಅವರು ಜಾಗ ಕೊಟ್ಟಾರ.
ಶಿರಟ್ಟಿಯವರು ಪುಕಟ್ ಜಾಗ, ಹೌದು, ಶಿರಟ್ಟಿಯವರು ಪುಕಟ ದಾನ ಕೊಟ್ಟಾರ ಅದಕ್ಕೆ.
ದಾನ ಕೊಟ್ಟ ದಾನ ಕೊಟ್ಟ ದಾನ
ಶ್ರೀನಿವಾಸರು
ಆರು ಆರು ಪ್ಲಾಟ್ ಅಲ್ಲ, ಏಳು ಪ್ಲಾಟ್,
ಏಳು ಪ್ಲಾಟ್.
ಏಳು ಪ್ಲಾಟ್ ಕೊಟ್ಟಾರ.
ಏಳು ಏಳು ಪ್ಲಾಟ್ ದಾನ ಕೊಟ್ಟಾರ.
ಏಳು ಪಾಯಿಂಟ್.
ಅಂದ್ರೆ ಆ ಪುಣ್ಯಾತ್ಮನ ಪ್ರೇರಣೆ ಯಾರ್ಯಾರಿಗೆ ಏನೇನೋ ಮಾಡಿಸ್ತಿರ್ತತಿ. ಆ ಆ ಒಂದು ಸಂಸ್ಥೆಯ ಶಾಖಾ ಮಠ ಇಲ್ಲಿ ಬರೋದರಿಂದ ಇಂಥ ಅನೇಕ ಕಾರ್ಯಗಳು ಇನ್ಮೇಲೆ ಈ ಭಾಗದೊಳಗೆ ಆಗ್ತವೆ. ಅದೆಲ್ಲಕ್ಕಿಂತ ಹೆಚ್ಚು ನಾವು ಒಂದು ಅನ್ನುವಂಥ ಭಾವ ಬೆಳೀಲಿಕ್ಕೆ ಭಾಳ ಪ್ರಭಾವಿಪೂರ್ಣ ಪಾತ್ರವನ್ನು ಈ ಸಂಸ್ಥೆ ಆಡ್ತದೆ ಅಂಥೇಳಿ ನನಗೆ ಭಾಳ ಖುಷಿಯಾಗಿದೆ. ನಮ್ಮ ಗದಗ ಬೆಟಗೇರಿ ಗದಗ ಜಿಲ್ಲೆಯ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅವರು ಅಂಥೇಳಿ ಭಾಳ ನನಗೆ ಖುಷಿಯಾಗಿದೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಈ ಪ್ರಸಂಗದ ಬಗ್ಗೆ ವ್ಯಾಪಕವಾದ ಪ್ರಚಾರ ಮಾಡಬೇಕು. ನೀವು ಸಹಿತ ನಿಮಗೂ ಏನೇನೋ ಪ್ರೇರಣೆ ಆಗಿರ್ತದೆ ಆ ರಾಘವೇಂದ್ರ ಸ್ವಾಮಿಗಳದ್ದು, ನೀವು ಆ ಪ್ರೇರಣೆಯನ್ನು ಪಡೆದುಕೊಂಡು ನಿಮ್ಮ ಲೇಖನಗಳ ಮುಖಾಂತರ ಪ್ರಭಾವ ಬೀರುವ ಹಾಗೆ ಒಂದು ವ್ಯವಸ್ಥೆಯನ್ನು ತಾವು ರೂಪಿಸಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿ ಭಿನ್ನ ಮಾಡಿಕೊಳ್ಳೋಣ ಅಂತ ಈ ನಿಜವಾಗಿಯೂ ನನಗೆ ಭಾರೀ ಖುಷಿ ಅನ್ನಿಸ್ತು. ಇವರು ಅವತ್ತು ಮೀಟಿಂಗ್ನಾಗ ನಾವು ಸಂಜೆ ಮುಂದೆ ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ನಾಗ ಇಲ್ಲೇ ಕಳಸಾಪುರ ಗ್ರಾಮ ಪಂಚಾಯತಿದು ಗಾರ್ಡನ್ ಜಾಗ ಐತಿ, ಅದನ್ನು ನಮಗೆ ಕೊಟ್ರೆ ನಾವು ಅದನ್ನು ಮೇಂಟೈನ್ ಮಾಡ್ತೀವಿ, ಚಲೋತ್ನಾಗ ಇದನ್ನು ಮಾಡ್ತೀವಿ, ನಮಗೂ ಸುತ್ತಲೂ ಪರಿಸರ ಒಂದು ಒಳ್ಳೆಯ ನಿರ್ಮಾಣ ಮಾಡೋಕ್ಕಾಗತ್ತೆ ಅಂತ ಇವರು ಅಪೇಕ್ಷೆ ಪಟ್ಟರು. ನಾವಾಗ ದೇವರೆಡ್ಡಿಗೆ ಫೋನ್ ಮಾಡಿ ಕಳಸಾಪುರ ಗ್ರಾಮ ಪಂಚಾಯತಿ ಮೆಂಬರ್ಸ್ ಭೇಟಿ ಆಗ್ಬೇಕಲ್ಲ ಅಂತ ಅಂದೆ ನಾನು. ಏ ಅವ್ರನ್ನೆಲ್ಲ ನಾಳೆ ನೀವು ಎಲ್ಲಿ ಹೇಳ್ತೀರ ಅಲ್ಲಿ ಕರ್ಕೊಂಬಂದ್ಬಿಡ್ತೀನಿ ಅಂದವ. ಮರ ಕೆಲಸ ನಮ್ದೈತಿ, ಅವ್ರು ಎಲ್ಲಿ ಇರ್ತಾರೆ ಅಲ್ಲೇ ನಾವು ಹೋಗುನು, ಅವ್ರ ಪಂಚಾಯತಿ ನಾವು ಬರ್ತೀವಿ ಅಂತ ಹೇಳು ಅಂತಂದು ಮರುದಿವ್ಸ ಮುಂಜಾನೆ ಪಂಚಾಯತಿ ಹೋದ್ವಿ. ಎಲ್ಲರೂ ಎಲ್ಲ ಪಕ್ಷದವರು ಕೂಡಿದ್ರು. ಒಮ್ಮತದಿಂದ ಅದನ್ನು ನಾವು ಬಿಟ್ಟು ಕೊಡ್ತೀವಿ ಅಂತ ಠರಾವ್ ಮಾಡೇ ಬಿಟ್ರಿ. ಈಗ ಆ ಠರಾವ್ ಕಾಪಿನೂ ಹೋಗಿ ನಾವು ಸ್ವಾಮಿಗಳಿಗೆ ಮುಟ್ಟಿಸಿ ಬಂದೀವಿ ಮೊನ್ನೆ. ಠರಾವ್ ಮಾಡಿಬಿಟ್ಟಾರೆ, ನಾವು ಅದನ್ನು ನಿಮಗೆ ಬಿಟ್ಟು ಕೊಡ್ತೀವಿ, ನೀವು ಮೇಂಟೈನ್ ಮಾಡಿರಿ ಅದನ್ನು ಅಂಥೇಳಿ. ಆಮ್ಯಾಗ ಒಂದು ರಸ್ತೆ ಆ ಎನ್ ಆರ್ ಇ ಜೆ ಫಂಡ್ನೊಳಗೆ ಮಾಡಿಕೊಡ್ಬೇಕು ಅಂಥೇಳಿ ಇವ್ರದ್ದು ಬೇಡಿಕೆ ಇತ್ತು, ಅದನ್ನೂ ಮಾಡಿಕೊಡ್ತೀವಿ ಅಂಥೇಳಿ ಎನ್ ಆರ್ ಇ ಜೆ ಫಂಡ್ನೊಳಗೆ ಅದನ್ನೂ ಮಾಡಿಕೊಡ್ತೀವಿ ಅಂತ ಪ್ರಪೋಸಲ್ ಕಳಿಸ್ಯಾರ ಅವ್ರ ಮೇಲಾಧಿಕಾರಿಗಳಿಗೆ. ನಮ್ಮ ವಾಸು ಕೂಡಿಗೆಯವರು ಅವರು ಕೂಡಿ ಅದನ್ನು ಮೇಲಾಧಿಕಾರಿಗಳಿಂದ ಅಪ್ರೂವಲ್ ನಮಗೆ ಕೊಡಿಸ್ತಾರೆ, ಅದ್ರಾಗೇನು ಪ್ರಶ್ನೆ ಇಲ್ಲ. ಹೀಗಾಗಿ ಒಟ್ಟು ಹೆಂಗೋ ನಡೆದು ಬಿಡ್ತೈತೆ ನೋಡ್ರಿ. ಸತ್ಪುರುಷರ ಹೆಸರಿಂದ ಏನಾದರೂ ನಾವು ಕೆಲಸ ಮಾಡಕ್ಕೆ ಹೊಂಟ್ರೆ ನನ್ನ ಅನುಭವ ನೀರೊಳಗಿನ ಕಲ್ಲು ಎತ್ತಿದಂಗೆ ಸರಳವಾಗಿ ನಡೀತದೆ ಅದು. ಅದು ನನ್ನ ಅನುಭವ. ಅದು ಭಾಳ ಪ್ರಸಂಗದೊಳಗೆ ನಾನು ಅದನ್ನು ಅನುಭವಿಸೀನಿ. ನನಗೆ ಖರೇನ ಈ ಸರ್ತು ಸಹಿತ ಆ ಅನುಭವ ಆತು. ಯಾರು ನಮಗೆ ರಾಜಕೀಯವಾಗಿ ವಿರೋಧಿಗಳಿದ್ದವರು ಸಹಿತ ಏ ಈ ಮಾಡೋಣ್ರಿ ಈ ಕೆಲಸನ ಅಂತ ಒಪ್ಪಿಟ್ಟು, ಅದಕ್ಕೆ ನಾವೇ ಏನೋ ತಲೆಯಾಗ ಹೊಲಸು ತುಂಬಿಕೊಂಡಿರ್ತೀವಿ ಕಾಣಿಸ್ತೈತಿ. ಜನ ಎಲ್ಲರೂ ಭಾಳ ದೊಡ್ಡ ಮನುಷ್ಯರು ಅದಾರ ಅಂಥೇಳಿ ನನಗೆ ಅನಿಸ್ತವ. ನಾವು ನಮ್ಮ ತಲೆಯಿಂದ ತೆಗೆದು ಬಿಟ್ವಿ ಅಂದ್ರೆ ಬಹುತೇಕ ಎಲ್ಲರೂ ಒಂದು ಅನ್ನುವಂಥ ಭಾವ ಬೆಳೆಯೋದ್ರಲ್ಲಿ ಏನೂ ತೊಂದರೆ ಇಲ್ಲ ಅಂಥೇಳಿ ನಮ್ಗೆ ಅನ್ಸದ. ಅದಕ್ಕೆ ನಮ್ಮಂಥವ್ರ ತಲೆಗೆ ಏನಿರ್ತದೆ ಹೊಲಸು ಅದನ್ನು ತೆಗೆದು ಹಾಕೋ ಕೆಲಸ ತಾವು ವಿಶೇಷವಾಗಿ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ.